ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೆಚ್ಚು TRP ಗಳಿಸುತ್ತಾ ಇರುವ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ ಅಂತ್ಯವಾಗ್ತಾ ಇದೆ. ಏಪ್ರಿಲ್ 14ರಿಂದ ಮುದ್ದು ಸೊಸೆ ಸೀರಿಯಲ್ ಪ್ರಸಾರವಾಗಲಿದೆ. ಅಷ್ಟರೊಳಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡ್ ಆಗಲಿದೆ. ಈಗಾಗಲೇ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಅಂತಿಮ ಅಧ್ಯಾಯ ಶುರುವಾಗಿದೆ. ಕ್ಲೈಮ್ಯಾಕ್ಸ್ ಸಂಚಿಕೆಗಳು ಟೆಲಿಕಾಸ್ಟ್ ಆಗ್ತಾ ಇವೆ. ಹಾಗಾದರೆ ಲಕ್ಷ್ಮೀ ಬಾರಮ್ಮ ಕಥೆಗೆ ಫುಲ್ ಸ್ಟಾಪ್ ಬೀಳೋದು ಹೇಗೆ? ಈ ಪ್ರಶ್ನೆಗೆ ಸ್ಪಷ್ಟ ಉತ್ತರ ಸಿಕ್ಕಿಲ್ಲವಾದರೂ ಸಣ್ಣ ಸುಳಿವಂತೂ ಸಿಕ್ಕಿದೆ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಸುಪ್ರೀತಾ ಪಾತ್ರವನ್ನು ನಿಭಾಯಿಸ್ತಾ ಇರುವ ರಜನಿ ಕೆಲ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಅವು ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಶೂಟಿಂಗ್ ಫೋಟೋಗಳು. ಅವುಗಳ ಪೈಕಿ ಒಂದರಲ್ಲಿ ಕ್ಲೈಮ್ಯಾಕ್ಸ್ನ ಬಹುದೊಡ್ಡ ಸೀಕ್ರೆಟ್ ಒಂದು ರಿವೀಲ್ ಆಗಿದೆ. ನಟಿ ರಜನಿ ಹಂಚಿಕೊಂಡ ಫೋಟೋವೊಂದರಲ್ಲಿ ತುಂಬು ಗರ್ಭಿಣಿ ಲಕ್ಷ್ಮಿಗೆ ಸೀಮಂತ ನೆರವೇರಿಸಲಾಗಿದೆ. ಹಾಗಾದರೆ ಕಾವೇರಿ ಜೈಲಿಗೆ ಹೋಗುವ ಮೂಲಕ ಲಕ್ಷ್ಮಿಗೆ ಸೀಮಂತ ನೆರವೇರಿಸುವ ಮೂಲಕ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಎಂಡಾಗುತ್ತಾ? ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಅಂತಿಮ ಚಿತ್ರೀಕರಣ ಬೆಟ್ಟದ ಮೇಲೆ ನೆರವೇರಿದೆ. ಲಕ್ಷ್ಮಿ ಹಾಗೂ ಕೀರ್ತಿ ಒಂದೇ ತರಹದ ಸೀರೆಯುಟ್ಟು ರೆಡಿಯಾಗಿದ್ದಾರೆ. ಹಾಗಾದರೆ ಇಬ್ಬರನ್ನು ವೈಷ್ಣವ್ ಮದುವೆ ಆಗ್ತಾನ? ಕಾವೇರಿ ಬಗ್ಗೆ ವೈಷ್ಣವ್ಗೆ ಎಲ್ಲ ಸತ್ಯ ಅರಿವಾಗಿದೆ. ಹಾಗಾದರೆ ಕ್ಲೈಮ್ಯಾಕ್ಸ್ನಲ್ಲಿ ಕಾವೇರಿಗೆ ವೈಷ್ಣವ್ ಬೆಂಡೆತ್ತಾನ? ಗರ್ಭಿಣಿ ಲಕ್ಷ್ಮಿಗೆ ಸೀಮಂತ ನೆರವೇರಿಸಲಾಗಿದೆ. ಕ್ಲೈಮ್ಯಾಕ್ಸ್ನಲ್ಲಿ ಕಾವೇರಿ ಜೈಲಿಗೆ ಹೋಗ್ತಾಳಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.